ಅಧ್ಯಾಯ ಎಂಟು. ಶ್ರೀ ಜಗದ್ಗುರು ಸಚ್ಚಿದಾನಂದ ಪರಿಪೂರ್ಣ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳವರು ಅಲ್ಲಲ್ಲಿ ಸಂಚರಿಸುತ್ತಾ ಭಕ್ತ ಕೋಟಿಯನ್ನು ಧರಿಸುತ್ತಾ ಒಂದು ಮಹಾರಣ್ಯವನ್ನು ಪ್ರವೇಶ ಮಾಡಿದರು. ಆ ಅರಣ್ಯವು ಆಲದ ಗಿಡಗಳಿಂದಲೂ ಫಲಭರಿತವಾದ ಮಾವಿನ ಮರಗಳಿಂದಲೂ ತಮಾಲ ವೃಕ್ಷಗಳಿಂದಲೂ ಅತ್ತಿಯ ತರುಗಳಿಂದಲೂ ತಮಾಲ, ಮತ್ತಿ, ನೆಲ್ಲಿ, ನೇರಲ, ಅರಳಿ, ಬಸರಿ ಮೊದಲಾದ ತರಹ ತರಹದ ಗಿಡಗಳಿಂದ ನಿಬಿಡವಾಗಿ ತುಂಬಿತ್ತು. ಅಂತಹ ಮಹಾರಣ್ಯದಲ್ಲಿ ಕರಡಿಗಳು, ಕಾಡುಕೋಣಗಳು, ತೋಳಗಳು, ಮಿಕಗಳು, ಭಯಂಕರ ಸಿಂಹಗಳು, ಆನೆಗಳು, ಭಯಂಕರವಾದ ಹುಲಿಗಳು, ಕಾಡು ಬೆಕ್ಕುಗಳು, ಮುಂಗುಲಿಗಳು, ಸರ್ಪಗಳು, ಕಪಿಗಳು, ಚಿಗರಿಗಳು, ನರಿಗಳು ಮೊದಲಾದ ವನ್ಯಮೃಗಗಳು ಹಗಲು ರಾತ್ರಿಗಳೆನ್ನದೆ ಅತ್ತಿಂದಿತ್ತ ಇತ್ತಿಂದತ್ತ ಓಡಾಡುತ್ತಿದ್ದವು. ಅರಗಿಳಿಗಳು, ಪಾರಿವಾಳಗಳು, ಗೀಜಗಗಳು, ಟಿಟ್ಟಿಭಗಳು, ಕೋಗಿಲೆಗಳು, ನವಿಲುಗಳು, ಗಿಳಿಗಳು, ಗಿಡುಗಗಳು ತರು ಶಾಖೆಗಳಲ್ಲಿ ಕುಳಿತು ತರಹ ತರಹದ ಧ್ವನಿಯಿಂದ ಇಂಚರಗೈಯುತ್ತಿದ್ದವು. ಇಂತಹ ಘನಘೋರಾರಣ್ಯದಲ್ಲಿ ಅಲ್ಲಲ್ಲಿಗೆ ನದಿಗಳು ರಭಸದಿಂದ ಹರಿಯುತ್ತಿದ್ದವು. ಕಮಲ ಕಲ್ಹಾರಗಳಿಂದ ಶೋಭಿಸುವ ಕಾಸಾರಗಳು ಪರಿಶೋಭಿಸುತ್ತಿದ್ದವು. ಕುಸುಮ ವಿಸರದಿಂದ ಕಂಗೊಳಿಸುವ ಲತೆಗಳು ದಟ್ಟವಾಗಿ ಹಬ್ಬಿದ್ದವು. ಫಲಗಳಿಂದ ತುಂಬಿದ ಮರಗಳು ಮನೋಹರವಾಗಿ ಕಾಣುತ್ತಿದ್ದವು. ಈ ಅರಣ್ಯದಲ್ಲಿ ಸಹಸ್ರ ಸಂಖ್ಯೆಯಲ್ಲಿ ಬೇಡರುಗಳು ಬಂದು ತಮ್ಮ ಕೈಯೊಳಗಿನ ತಡಿಕೆ ಬಲೆ, ತಟ್ಟಬಲೆ, ಸಾಲುಬಲೆ, ಕೊಂಕುಬಲೆ, ತೊಡಕುಬಲೆ, ತೋಳುಬಲೆ, ಬೀಳುಬಲೆ, ಕನ್ನಬಲೆ, ಕನ್ನಬಲೆ, ಸಿಡಿಲುಬಲೆ, ಸಿಲುಕುಬಲೆ, ಬೀಸುಬಲೆ, ಹೆಬ್ಬಲೆ, ಕರಾಳಬಲೆ, ಜವಳಿ ಬಲೆ, ತೊಡಕಿನ ಬಲೆ, ತೊಳಲ್ವ ಬಲೆ, ಹೊಡೆವ ಬಲೆ, ಮುತ್ತುವ ಬಲೆ ಮುಂತಾದ ಬಲೆಗಳನ್ನು ತೆಗೆದುಕೊಂಡು ಬೇಡರು ಬಂದು ಬೇಟೆಯಾಡುತ್ತಿದ್ದರು. ಬಿಲ್ಲುಗಳಿಂದಲೂ ಬಾಣಗಳಿಂದಲೂ ಸುಸಜ್ಜಿತರಾಗಿ ಕಠಾರಿ ಖಡ್ಗಗಳಿಂದ ಕೂಡಿಕೊಂಡವರಾಗಿ ನಾಯಿಗಳಿಂದ ಸುತ್ತುವರಿಯಲ್ಪಟ್ಟವರಾಗಿ ಬೇಟೆಯಾಡುತ್ತಿದ್ದರು. ಬೇಡರುಗಳ ಭಯಂಕರ ಚೀರುವಿಕೆಯು, ಘೀಳಿಡುತ್ತಾ ಘರ್ಜಿಸುವ ಸಿಂಹದ ಧ್ವನಿಯು, ಓಡಾಡುವ ಅಸಂಖ್ಯ ಪ್ರಾಣಿಗಳ ರಭಸವು ಬೇಟೆಯಾಟದ ಭಯಂಕರತೆಯನ್ನು ಇನ್ನೂ ಹೆಚ್ಚಿಸುತ್ತಿದ್ದವು. ಆನೆಗಳನ್ನು, ಹುಲಿಗಳನ್ನು ಕೊಲ್ಲು, ಕೊರಡಿಗಳನ್ನು ಸಂಹರಿಸು, ಮಿಕಗಳನ್ನು ತುಂಡರಿಸು, ತೋಳುಗಳನ್ನು ಬಡೆ ಎಂಬ ಬೇಟೆಗಾರರ ಕೂಗುಗಳಿಂದ ಆ ಅರಣ್ಯವು ಪ್ರತಿಧ್ವನಿಸುತ್ತಿತ್ತು. ಈ ಪ್ರಕಾರವಾಗಿ ಬೇಟೆಯಲ್ಲಿ ನಿರತರಾಗಿರುವ ಕಿರಾತರನ್ನು ಕಾಣುತ್ತಾ ಶ್ರೀ ಸಿದ್ಧಲಿಂಗ ಯತೀಶ್ವರರು ಆ ಪ್ರದೇಶದಲ್ಲಿ ವಾಯುಪೂಜಿತ ಗಿರಿಗೆ ದಯಮಾಡಿಸಿದರು. ಅಲ್ಲಿ ತಪಸ್ಸನ್ನು ಮಾಡುತ್ತಿರುವ ಸಕಲ ಮುನೀಶ್ವರರು ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳನ್ನು ಕಂಡು ಸಾಷ್ಟಾಂಗ ನಮಸ್ಕಾರವಂ ಮಾಡಿ ಸಕಲ ಪೂಜಾದಿ ಉಪಕರಣಗಳಿಂದ ಪೂಜಿಸಿದರು. ಆ ತಪೋಧನರು ಮಾಡಿದ ಪೂಜೆಯಿಂದ ಮಹಾಸ್ವಾಮಿಗಳು ಸಂತುಷ್ಟರಾಗಿ ಅವರಿಗಾಶೀರ್ವಾದವಂ ಮಾಡಿ ಶಿವಶರಣ ಬಲ್ಲಾಳರಾಯನ ಮಗಳು ತಪಸ್ಸು ಮಾಡುತ್ತಿದ್ದ ಗುಹೆಯನ್ನು ಕಂಡು ಆನಂದಿಸುತ್ತಾ ಅಲ್ಲಿರುವ ಶ್ರೀ ವಿರೂಪಾಕ್ಷ ಲಿಂಗವಂ ಕಂಡು ಸಂತೋಷವಂ ಹೊಂದಿ ಇರುತ್ತಿರಲಾಗಿ ಸೂರ್ಯಾಸ್ತವಾಯಿತು.
ಒಂದು ಗವಿಯಲ್ಲಿ ನಿಶಾ ಸಮಯದಲ್ಲಿ ಮಹಾಸ್ವಾಮಿಗಳು ಶಿವಯೋಗಾನಂದ ವೈಭವದಲ್ಲಿ ಕುಳಿತಿರಲು ಜಟಾಮುಕುಟದಿಂ ರಂಜಿಸುವ ಕಾಷಾಯಾಂಬರದಿಂದ ಕಳೆಗೊಂಡಿರುವ ಕಮಂಡಲುವಿನಿಂದ ಕೂಡಿರುವ ಕರದ ದಂಡದಿಂದ ಪರಿಶೋಭಿಸುವ ಸೀತಾಳ ಮಲ್ಲೇಶ್ವರ ಸ್ವಾಮಿಯು ಜಂಗಮಾಕಾರದಿಂದ ಪ್ರಕಟನಾಗಿ ಅಲ್ಲಿಗೆ ಬಂದನು. ಬಂದು ಸಿದ್ಧಲಿಂಗ ಯತೀಶ್ವರರ ಸಮ್ಮುಖದಲ್ಲಿ ಕುಳಿತುಕೊಂಡು ತಾವು ತಂದಿದ್ದ ಪ್ರಸಾದದ ಪಾತ್ರೆಯನ್ನು ಅವರ ಮುಂದಿರಿಸಿ ಆರೋಗಣೆ ಮಾಡಬೇಕೆಂದು ಶ್ರೀ ಸಿದ್ಧಲಿಂಗ ಸ್ವಾಮಿಗಳಿಗೆ ಕೇಳಿಕೊಂಡನು. ಸಿದ್ಧಲಿಂಗೇಶ್ವರನು ಮನಸ್ಸಿನಲ್ಲಿ, ಇಂಥ ಅಪರಾತ್ರಿಯಲ್ಲಿ ಪ್ರಸಾದವನ್ನು ತಂದಿರಿಸಿದ ಈತನು ಸಾಕ್ಷಾತ್ ಚಂದ್ರಶೇಖರನಲ್ಲದೆ ಬೇರೆ ಅಲ್ಲವು, ಇದೇ ಶಿವಪ್ರಸಾದವು ಎಂದು ಸಂತೋಷಗೊಂಡು ಲಿಂಗಕ್ಕೆ ನೈವೇದಿಸಿ ಭೋಜನ ಮಾಡುತ್ತಿರಲು ಮಲ್ಲಿನಾಥೇಶ್ವರನು ನಮಿಸುತ್ತಾ ಶೇಷಪ್ರಸಾದವನ್ನು ಕರುಣಿಸೆಂದು ಬೇಡಿಕೊಳ್ಳಲು ಮಹಾಸ್ವಾಮಿಗಳು ನಸುನಗುತ್ತಾ ಶೇಷಪ್ರಸಾದವನ್ನು ಆತನಿಗೆ ಕರುಣಿಸಲು ಶಿವನು ಆನಂದದಿಂದ ಸೇವಿಸಿದನು. ಬೆಳಗಾಗುವವರೆಗೂ ಇಬ್ಬರೂ ಸಮುಜ್ವಲ ತೇಜದಿಂದಿದ್ದರು. ರಾತ್ರಿಯಂ ಕಳೆದು ಬೆಳಗಾಗಲು ಶಿವಪೂಜೆಯನ್ನು ತೀರಿಸಿಕೊಂಡು ಶ್ರೀ ಮಲ್ಲೇಶ್ವರನು ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳನ್ನು ಆಲಂಗಿಸಿಕೊಂಡು ಷಟ್ಸ್ಥಲ ತತ್ವವನ್ನು ಸದ್ಭಕ್ತರಿಗೆ ಅನುಗ್ರಹಿಸೆಂದು ಹರಸಿ ಅದೃಶ್ಯನಾದನು. ಅದನ್ನು ಕಂಡು ಮಹಾಸ್ವಾಮಿಗಳು ವಿಸ್ಮಯಗೊಂಡು, ಸೀತಾಳ ಮಲ್ಲಿಕಾರ್ಜುನನೇ ನಮ್ಮ ಮೇಲೆ ಕರುಣೆಯನ್ನು ತಾಳಿ ಜಂಗಮಾಕಾರದಿಂದ ಬಂದು ಪ್ರಸಾದವನ್ನು ಕೊಟ್ಟು ಅನುಗ್ರಹಿಸಿದನು. ಶಿವಕಾರುಣ್ಯವು ಅತ್ಯಧಿಕವಾದದ್ದು ಹಾಗೂ ಅಮೋಘವಾದದ್ದು ಎಂದು ಅಂದುಕೊಳ್ಳುತ್ತಾ ಅವಿರಳಾನಂದ ನಿಧಿಗಳು, ಅಪಾರ ಮಹಿಮಾ ಮೂರ್ತಿಗಳು, ಪರಶಿವಾವತಾರಿಗಳು ಆದ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳು ಅಲ್ಲಿಂದ ಹೊರಟು ಮುಂದಕ್ಕೆ ಪ್ರಯಾಣ ಮಾಡಿದರು. ಅಧ್ಯಾಯ ಒಂಬತ್ತು. ಸುಜ್ಞಾನದಿಟ್ಟಿ ಹರುಷದ ಗಟ್ಟಿ. ಭೂಳಲೋಚನ ಸ್ವರೂಪನು, ಭಕ್ತೌಘವನ ಚೈತ್ರನು, ಮಹಿಮಾನಂದ ನಿಧಿಯು, ಜಗದೇಕವಲ್ಲಭನು, ನಿಗಮ ದುರ್ಲಭನೂ ಆದ ಶ್ರೀ ಸಿದ್ಧಲಿಂಗ ಯತಿರಾಜನು ಗಾಳಿ ಪೂಜೆಯ ಪರ್ವತದಿಂದಿಳಿದು ಸಂತೋಷದಿಂದ ಮೂಡಣ ದೇಶವನ್ನು ನೋಡುತ್ತಾ ಬರುತ್ತಿದ್ದರು. ಅಲ್ಲಿ ಕಗ್ಗೆರೆ ಎಂಬ ಪುರವು ಕಣ್ಗಳಿಗೆ ಮಂಗಳವಾಗಿ ಶೋಭಿಸುತ್ತಿತ್ತು. ಕರೆಕಟ್ಟಿಗಳಿಂದಲೂ ಹರಿವ ಕಾಲುವೆಗಳಿಂದಲೂ ಕಬ್ಬಿನ ತೋಟಗಳಿಂದಲೂ ನೆಲ್ಲಿನ ಗದ್ದೆಗಳಿಂದಲೂ ಪರಮಶಿವಭಕ್ತರ ಮನೆಗಳಿಂದಲೂ ಅತ್ಯಂತ ರಮಣೀಯವಾಗಿದ್ದಿತು. ಕಗ್ಗೆರೆಯಲ್ಲಿ ಅತ್ಯಂತ ಅಚಲಭಾವನು, ಆಗಮ ವಿಚಾರ ನಿಪುಣನು, ಮಹೋಜ್ವಲ ಲಿಂಗ ನಿಷ್ಠಾಪರನು, ಸುಗುಣನಿಧಿಯು, ಸಚ್ಚರಿತನು, ಗಂಭೀರನು, ಮಹಾಶಿವಾಚಾರ ಸಂಪನ್ನನು, ಸದ್ಧರ್ಮ ತತ್ಪರನೂ ಆದ ನಂಬೆಣ್ಣ ಸೆಟ್ಟಿಯು ಧನದಿಂದಲೂ ಧಾನ್ಯದಿಂದಲೂ ಹೆಂಡತಿ ಮಕ್ಕಳಿಂದಲೂ ದನ ಕರು ಮೊದಲಾದ ಸಕಲ ಸಂಪತ್ತಿನಿಂದಲೂ ಕೂಡಿಕೊಂಡು ಇರುತ್ತಿದ್ದನು. ಇಲ್ಲಿಗೆ ಸಕಲ ಲೋಕಾಧೀಶ್ವರನು, ಪರಾತ್ಪರ ಮೂರ್ತಿಯು, ವಿಜಿತ ಸಮವರ್ತಿಯು, ದಿಗಮಿತ ಕೀರ್ತಿಯು, ಗುರುಚಕ್ರವರ್ತಿಯೂ ಆದ ಶ್ರೀ ಸಿದ್ಧಲಿಂಗ ಯತೀಶ್ವರನು ಕಗ್ಗೆರೆಯ ತೆಂಕಣ ದಿಕ್ಕಿನೊಳು ಹರಿಯುವ ನಾಗಿಣಿ ನದಿಯಲ್ಲಿ ಸ್ನಾನ ಮಾಡಿ ಮಡಿಯುಟ್ಟು ಪವಿತ್ರ ಸ್ಥಳದಲ್ಲಿ ಶಿವಪೂಜೆಯ ನೆಸಗಿ ಆನಂದದಿಂದ ಕುಳಿತಿರುವ ಸಮಯದಲ್ಲಿ ನಂಬೆಣ್ಣ ಸೆಟ್ಟಿಯು ಅಲ್ಲಿಗೆ ಬಂದು ನಮ್ಮ ಸಿದ್ಧಲಿಂಗ ಸ್ವಾಮಿಗಳಿಗೆ ಕರಗಳನ್ನು ಮುಗಿದು ಶಿರಸಾಷ್ಟಾಂಗ ನಮಸ್ಕಾರ ಮಾಡಿದನು. ಸ್ವಾಮಿ ಸಿದ್ಧಲಿಂಗ ಯತೀಶ್ವರನೇ, ತಮ್ಮ ಪವಿತ್ರವಾದ ಪಾದಧೂಳಿಯಿಂದ ನನ್ನ ಗೃಹವನ್ನು ಉದ್ಧರಿಸಬೇಕು ಎಂದು ಬಿನ್ನವಿಸಲು ಮಹಾದಯಾಮೂರ್ತಿಗಳಾದ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳು ಹಾಗೇ ಆಗಲೆಂದು ಆಶೀರ್ವದಿಸಿ ಅವನ ಮನೆಯಲ್ಲಿ ಲಿಂಗಾರ್ಚನೆಯನೆಸಗಿ ಪ್ರಸಾದ ಅರ್ಪಿತ ಮಾಡಿಕೊಳ್ಳುತ್ತಾ ಆನಂದದಿಂದಿರುತ್ತಿದ್ದರು. ಒಂದು ದಿನ ಮಹಾಸ್ವಾಮಿಗಳವರು ಹರ ಗುರು ಚರ ಮೂರ್ತಿಗಳೊಡನೆ ಕೂಡಿಕೊಂಡು ಕಗ್ಗೆರೆಯ ಊರ ಹೊರಗಿರುವ ಸುಂದರವಾದ ತೋಟವನ್ನು ಪ್ರವೇಶ ಮಾಡಿದರು. ತೋಟವು ಅಶೋಕ ವೃಕ್ಷಗಳಿಂದಲೂ ಚಂಪಕ, ಚೂಚ, ಲಿಂಬಿ, ಪೂಗ, ಪಸನ, ತೆಂಗು, ಸುರಹೊನ್ನಿ, ಬಕುಳ ರಾಜಾದನ, ದಾಳಿಂಬ ಮೊದಲಾದ ತರಹ ತರಹದ ಫಲವೃಕ್ಷಗಳಿಂದಲೂ ಶೋಭಿಸುತ್ತಿತ್ತು. ಕೋಗಿಲೆ, ಶುಕ, ಮಯೂರ, ಮಧುಕರಾದಿ ಪಕ್ಷಿಗಳ ಇಂಚರದಿಂದ ಮನೋಹರವಾಗಿ ಕಾಣುತ್ತಿತ್ತು. ಇಂತಹ ಮನಮೋಹಕವಾದ ತೋಟದಲ್ಲಿ ಸದ್ಭಕ್ತರೊಡನೆ ಶಿವಕಥಾ ಸುಗೋಷ್ಠಿಯಲ್ಲಿರಲು ಮಹಾಸ್ವಾಮಿಗಳವರು ನಂಬೆಣ್ಣ ಸೆಟ್ಟಿಗೂ ಗಿರಿಯಣ್ಣಗೌಡರಿಗೂ, ನೀವು ತಕ್ಷಣವೇ ಇಲ್ಲಿಂದ ಹೊರಟು ನಿಮ್ಮ ಹೆಂಡತಿ ಮಕ್ಕಳು ಸಹಿತವಾಗಿ ಕಗ್ಗೆರೆಯನ್ನು ಬಿಟ್ಟು ಹೊರಟು ಹೋಗಬೇಕು. ದುಷ್ಟರಾದ ಬೇಡರು ನಿಮ್ಮೂರಿನ ಮೇಲೆ ದಾಳಿಯನ್ನು ಮಾಡುವರು ಎಂದಾಕ್ಷಣವೇ ಸಕಲ ಸದ್ಭಕ್ತರು ಹಾಗೆಯೇ ಆಗಲೆಂದು ಕಗ್ಗೆರೆಯನ್ನು ಬಿಟ್ಟು ತೆರಳಿದರು. ಮಹಾಸ್ವಾಮಿಗಳವರು ಹರ ಗುರು ಚರ ಮೂರ್ತಿಗಳೊಡನೆ ಸದ್ಭಕ್ತನಾದ ನಂಬೆಣ್ಣ ಸೆಟ್ಟಿಯ ಮನೆಯಲ್ಲಿ ಸದ್ಭಕ್ತಿಯ ಸುಧೆಯನ್ನು ಸೇವಿಸದೆ ಹಾಗೆ ಪ್ರಯಾಣಿಸುವುದು ಯೋಗ್ಯವಲ್ಲವೆಂದು ಎಲ್ಲರನ್ನೂ ಕಳುಹಿಸಿ ತಾವು ಮಾತ್ರ ಸ್ನಾನ ಮಾಡಿ ಶಿವಪೂಜೆಗೆ ಕುಳಿತರು. ತಮ್ಮ ಕೈಯಲ್ಲಿಯ ಲಿಂಗದಲ್ಲಿ ಮನಭಾವ ಕರಣಗಳನ್ನು ಏಕೀಕರಿಸಿ ಅನಿಮಿಷ ದೃಷ್ಟಿಯಿಂದ ನೋಡುತ್ತಾ ತಾನೇ ತಾನಾಗಿ ಅಚಲತ್ವದಿಂದ ಕುಳಿತುಕೊಂಡರು. ಸರ್ವಾಂಗಲಿಂಗಿಯಾದ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳವರು ಬಾಹ್ಯ ಪ್ರಪಂಚವನ್ನೇ ಮರೆತರು. ಹತ್ತು ಇಂದ್ರಿಯಗಳನ್ನು ತಡೆದು ನಿಲ್ಲಿಸಿದರು. ದಶಪ್ರಾಣಗಳ ವ್ಯಾಪಾರವನ್ನು ಕೊನೆಗಾಣಿಸಿದರು. ಚಿತ್ತವನ್ನು ಬುದ್ಧಿಯಲ್ಲಿ, ಬುದ್ಧಿಯನ್ನು ಅಹಂಕಾರದಲ್ಲಿ, ಅಹಂಕಾರವನ್ನು ಮನಸ್ಸಿನಲ್ಲಿ, ಮನಸ್ಸನ್ನು ಜ್ಞಾನದಲ್ಲಿ, ಜ್ಞಾನವನ್ನು ಭಾವದಲ್ಲಿ, ಭಾವವನ್ನು ಚಿತ್ಕಲೆಯಲ್ಲಿ, ಚಿತ್ಕಲೆಯನ್ನು ಪರವಸ್ತುವಿನಲ್ಲಿ, ಪರವಸ್ತುವನ್ನು ತಮ್ಮಲ್ಲಿ ಅಳವಡಿಸಿಕೊಂಡು ಅತ್ತಿತ್ತ ಚಲಿಸದೆ ಅಚಲಿತ ವಸ್ತುವಾಗಿ ತಾವಿರುವುದೇ ಸಮಾಧಿಯಾಗಿ ಸಿದ್ಧಲಿಂಗ ಮಹಾಸ್ವಾಮಿಗಳು ಕಂಗೊಳಿಸುತ್ತಿದ್ದರು. ಈ ಪ್ರಕಾರ ಲಿಂಗವೇ ತಾವಾಗಿ, ತಾವೇ ಲಿಂಗವಾಗಿ ಕುಳಿತಿರುವ ಮಹಾಸ್ವಾಮಿಗಳವರಿಗೆ ಅಲ್ಲಿ ಗೆದ್ದಲು ಮನೆ ಕಟ್ಟ ಹತ್ತಿತು, ಹುತ್ತವು ಬೆಳೆಯ ಹತ್ತಿತು. ಭೂಮಿಗಿಳಿದ ಸ್ವಾಮಿಗಳವರ ಜಡೆಯಲ್ಲಿ ಪಕ್ಷಿಗಳು ಗೂಡು ಕಟ್ಟಿದವು. ದೊಡ್ಡದಾಗಿ ಬೆಳೆದ ಹುತ್ತದಲ್ಲಿ ಸ್ವಾಮಿಗಳು ಮರೆಯಾದರು. ಭಯಂಕರವಾದ ಸರ್ಪಗಳು ಹುತ್ತದಲ್ಲಿ ಸೇರಿಕೊಂಡವು. ತಪೋಮಗ್ನರಾದ ಶಿವಯೋಗಿಗಳ ಕರಕಮಲದಲ್ಲಿದ್ದ ಲಿಂಗದೇವನಿಗೆ ಕ್ಷೀರಾಭಿಷೇಕ ಮಾಡಿ ಧನ್ಯಳಾಗಬೇಕೆಂದು ಒಂದು ಆಕಳು ಪ್ರತಿದಿನವೂ ಹುತ್ತದ ಮೇಲೇರಿ ನಿಂತು ತನ್ನ ನಾಲ್ಕು ಮೊಲೆಗಳಿಂದ ಹಾಲನ್ನು ಸುರಿಸ ಹತ್ತಿತು. ಹೀಗೆ ಲಿಂಗದೇವನಿಗೆ ಕ್ಷೀರಾಭಿಷೇಕವು ತನ್ನದೇ ದಿನಂಪ್ರತಿ ನಡೆಯುತ್ತಿರಲು ಆ ಆಕಳು ಮನೆಗೆ ಬಂದು ಹಾಲನ್ನು ಹಿಂಡುತ್ತಿರಲಿಲ್ಲ.
ಕರುವನ್ನು ಕರೆದುಕೊಳ್ಳುತ್ತಿರಲಿಲ್ಲ. ಇದನ್ನು ಕಂಡು ಮನೆಯವರು ಗೋಪಾಲನಿಗೆ ಸಿಟ್ಟು ಮಾಡುತ್ತಾ, ಆಕಳನ್ನು ಮೇಯಿಸುವುದಿಲ್ಲವೇ, ನೀರು ಕುಡಿಸುವುದಿಲ್ಲವೇ, ನೀನೇ ಹಿಂಡಿಕೊಂಡು ಕುಡಿಯುತ್ತಿರುವೆಯಾ ಅಥವಾ ಹಾಲನ್ನು ಮಾರುತ್ತಿರುವೆಯಾ ಎಂದು ಕೇಳಲು ಅವನು ಗಾಬರಿಯಾಗಿ ನಾಳೆಗೆ ನಿಜ ಹೇಳುವೆನೆಂದು ಮನೆಯವರಿಗೆ ಹೇಳಿ ಮರುದಿನ ಆಕಳದ ಬೆನ್ನು ಬಿಡದೆ ಹಿಂಬಾಲಿಸಿದನು. ಆಶ್ಚರ್ಯ! ಆಕಳವು ಮೇಯ್ದು ತಿಳಿ ನೀರು ಕುಡಿದು ಆನಂದ ಭರಿತವಾಗಿ ಹುತ್ತದ ಹತ್ತಿರ ಹೋಗಿ ಅದನ್ನು ಹತ್ತಿ ಅಲ್ಲಿ ಹಾಲು ಸುರಿಸಹತ್ತಿತು. ಗೋಪಾಲನ ದೇಹವು ನಡುಗ ಹತ್ತಿತು. ಹುತ್ತದಲ್ಲಿ ಆಕಳು ಹಾಲು ಕರೆಯುವುದು ಅತ್ಯಗಾಧವು ಎಂದುಕೊಳ್ಳುತ್ತಾ ಸಂಜೆಗೆ ಮನೆಗೆ ಬಂದು ನಡೆದ ಸಂಗತಿಯನ್ನೆಲ್ಲ ಹಿರಿಯರ ಮುಂದೆ ಹೇಳಿದನು. ಮರುದಿವಸ ಆ ಹಿರಿಯರೆಲ್ಲರೂ ಅಡವಿಗೆ ಬಂದು ಹುತ್ತದ ಮೇಲೆ ಹಾಲ್ಗರೆಯುವ ಆಕಳನ್ನು ಸಮಕ್ಷಮದಲ್ಲಿ ಕಂಡು ಒಳಗೆ ಏನು ಚಮತ್ಕಾರವಿರುವುದೋ ಶಿವನೇ ಬಲ್ಲನೆಂದು ಅನ್ನುತ್ತಾ ಸಮೀಪಕ್ಕೆ ಹೋಗಿ ನಂಬೆಣ್ಣ ಸೆಟ್ಟಿಯು ನೋಡಲು ಒಳಗೆ ತೇಜೋಮೂರ್ತಿ ವಿಲಸಿತ ಕೀರ್ತಿ ಸಿದ್ಧಲಿಂಗ ಯತಿ ಚಕ್ರವರ್ತಿಯನ್ನು ಕಂಡು ಆನಂದ ಭಾಷ್ಪಗಳನ್ನು ಉದುರಿಸುತ್ತಾ ಶಿರಸಾಷ್ಟಾಂಗ ನಮಸ್ಕಾರವಂ ಮಾಡಿ ಕರಜೋಡಿಸಿ ಭಕ್ತಿ ಭಾವದಿಂದ ಸ್ತುತಿಸಿ ಎಲ್ಲ ಭಕ್ತರಿಗೂ ಈ ಸಂಗತಿಯನ್ನು ತಿಳಿಸಿದರು. ಸಮಸ್ತ ಸದ್ಭಕ್ತರು ಈ ಆಶ್ಚರ್ಯವನ್ನು ಕೇಳಿ ಹುತ್ತಕ್ಕೆ ಬಂದು ಒಳಗಿರುವ ಮಹಾತಪೋನಿಧಿ ಸಿದ್ಧಲಿಂಗ ಮಹಾಸ್ವಾಮಿಗಳವರನ್ನು ಕಂಡು ಭಕ್ತಿಯಿಂದ ನಮಸ್ಕರಿಸುತ್ತಿದ್ದರು. ಆಗ ಎಲ್ಲರೂ ಕೂಡಿಕೊಂಡು ಹುತ್ತದ ಸುತ್ತಲಿನ ಗಿಡ ಗಂಟಿಗಳನ್ನು ಕಡೆದು ಸ್ವಚ್ಛ ಮಾಡಿ ನೀರ ಚಳೆ ಹಾಕಿ ತಾಳ ಮೃದಂಗ ಮೊದಲಾದವುಗಳನ್ನು ಹಿಡಿದು ಶಿವಸ್ತೋತ್ರ ಮಾಡಲಾರಂಭಿಸಿದರು. ಒಳಗಿರುವ ಮಹಾಸ್ವಾಮಿಗಳು ಚಿತ್ತವನ್ನು ಬಹಿರ್ಮುಖವನ್ನಾಗಿ ಮಾಡಿ ಯಾರವರು ಎಂದು ಕೇಳಿದರು. ಆಗ ಎಲ್ಲರೂ ಎದ್ದು ನಿಂತರು. ಸದ್ಭಕ್ತ ನಂಬೆಣ್ಣನು, ಬುದ್ಧಿ, ನಾವು ಕಗ್ಗೆರಿಯ ಭಕ್ತರು, ನಂಬೆಣ್ಣ ಮೊದಲಾದವರು ಎಂದು ಹೇಳಿ ಸುಮ್ಮನಾದರು. ಮಹಾಸ್ವಾಮಿ ಹುತ್ತದಿಂದ ಹೊರಗೆ ದಯಮಾಡಿಸಿ ಜಗತ್ತನ್ನು ಉದ್ಧರಿಸಬೇಕೆಂದು ಬೇಡಿಕೊಂಡರು. ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳು, ನನ್ನ ಜಡೆಯಲ್ಲಿಯೂ ಗಡ್ಡದಲ್ಲಿಯೂ ಪಕ್ಷಿಗಳು ಗೂಡು ಕಟ್ಟಿಕೊಂಡಿರುವುವು. ಇನ್ನು ಹತ್ತೆಂಟು ದಿವಸಗಳ ತರುವಾಯ ಆ ಮರಿಗಳು ದೊಡ್ಡದಾಗಿ ಹಾರಿ ಹೋಗುವುವು. ಆಮೇಲೆ ನೀವು ಹುತ್ತವನ್ನು ಕರಗಿಸಬಹುದು ಎಂದು ಅಪ್ಪಣೆ ಮಾಡಿದರು. ಮಹಾಸ್ವಾಮಿಗಳವರ ಭೂತದಯೆಯನ್ನು ಕಂಡು ಸಮಸ್ತ ಸದ್ಭಕ್ತರು ಪುಲಕಿತರಾಗಿ, ಕರುಣಾಪಾಂಗನೆ, ಭವಭಂಗನೆ, ಶ್ರೀ ಸಿದ್ಧಲಿಂಗನೇ, ತ್ರಾಹಿ ತ್ರಾಹಿ ಎಂದು ಕೊಂಡಾಡಿದರು. ಹತ್ತೆಂಟು ದಿವಸಗಳ ತರುವಾಯ ನಂಬೆಣ್ಣ ಸೆಟ್ಟಿಯು ಏಳು ನೂರು ಖಂಡುಗ ಆಕಳ ಹಾಲನ್ನು ಸಂಗ್ರಹಿಸಿ ಹುತ್ತದ ಮೇಲೆ ಎರೆಯಲು ಹುತ್ತವು ಕರಗ ಹತ್ತಿತು. ಒಳಗಿನ ಸರ್ಪಗಳೆಲ್ಲವೂ ಒಂದೊಂದಾಗಿ ಹೊರಟು ಹೋಗ ಹತ್ತಿತು. ಕರಗ ಹತ್ತಿದ ಹುತ್ತದ ಮುಂಭಾಗವು ಕಳಚಿ ಬಿದ್ದ ಕೂಡಲೇ ಪರಮ ತಪಸ್ವಿಗಳು ಮಹಾ ತೇಜೋರೂಪರು ಹಸ್ತದಲ್ಲಿ ಲಿಂಗವನ್ನು ಧರಿಸಿಕೊಂಡು ಅದರಲ್ಲಿ ಮನಸ್ಸನ್ನು ಬೆರೆಯಿಸಿದವರು ಪಾವನ ಮೂರ್ತಿಗಳೂ ಆದ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳವರು ಹುತ್ತದಿಂದ ಕಡೆಗಾದರು. ಆಗ ಮಹಾಸ್ವಾಮಿಗಳವರಿಗೆ ಎಲ್ಲರೂ ಭಕ್ತಿಯಿಂದ ನಮಸ್ಕರಿಸಿ ಪಂಚಾಮೃತದಿಂದ ಅಭಿಷೇಕ ಮಾಡಿ ಪಾದಪೂಜೆಯನ್ನೆಸಗಿದರು.
ನಂತರ ದುಕೂಲವನ್ನು ಹೊದೆಸಿದರು. ನಾರಿಯರು ಕಲಶ ಕನ್ನಡಿಗಳನ್ನು ಪಿಡಿದು ಶೋಭಾನ ಹಾಡುತ್ತಿರಲು ಸಕಲ ಮಂಗಲ ವಾದ್ಯಗಳು ಒಲಿಯುತ್ತಿರಲು ಸಿದ್ಧಲಿಂಗ ಯತೀಶ್ವರನನ್ನು ಪಲ್ಲಕ್ಕಿಯಲ್ಲಿ ಕುಳ್ಳಿರಿಸಿಕೊಂಡು ಅತ್ಯಂತ ಸಂಭ್ರಮದಿಂದ ಮೆರೆಯಿಸುತ್ತಾ ನಂಬೆಣ್ಣ ಸೆಟ್ಟಿಯು ತನ್ನ ಮನೆಗೆ ಕರೆದುಕೊಂಡು ಹೋದನು. ನವರತ್ನ ಖಚಿತ ಸಿಂಹಾಸನದೊಳು ಭಕ್ತಿಯಿಂದ ಶ್ರೀ ಸಿದ್ಧಲಿಂಗೇಶ್ವರನನ್ನು ಮೂರ್ತಗೊಳಿಸಿ ಚರಣವ ತೊಳೆದು ಗಂಧ ಪುಷ್ಪಾದಿಗಳಿಂದ ಅಲಂಕರಿಸಿ ಧೂಪವನ್ನು ಬೀಸಿ ಕರ್ಪೂರದಾರತಿಯನ್ನು ಬೆಳಗಿ ಷಡ್ರಸಾನ್ನವನ್ನು ಎಡೆಮಾಡಿ ಲಿಂಗಾರ್ಪಿತವ ಮಾಳ್ಪುದೆಂದು ಬಿನ್ನವಿಸಿ ವಂದಿಸುತ್ತಿದ್ದರು. ಶ್ರೀ ಸಿದ್ಧಲಿಂಗ ಯತೀಶ್ವರನು ಪ್ರೇಮದಿಂದ ಇಷ್ಟಲಿಂಗ, ಪ್ರಾಣಲಿಂಗ, ಭಾವಲಿಂಗಕ್ಕೆ ರೂಪ ರುಚಿ ತೃಪ್ತಿಗಳನ್ನೆರೆದು ಆಕರ್ಷಿಸುತ್ತಾ ತಾಂಬೂಲವಂ ಸವಿದು ಸುಖದಿಂದ ಇರುತ್ತಿದ್ದನು. ನಂಬೆಣ್ಣ ಸೆಟ್ಟಿಯು ಮಿಕ್ಕ ಶೇಷ ಪ್ರಸಾದವನ್ನು ಹರಭಕ್ತ ತಿಂಥಿಣಿಯೊಡನೆ ಸೇವಿಸಿ ಕೃತಕೃತ್ಯನಾದನು. ಆತನ ಸಮಸ್ತ ಪರಿವಾರವು ಶ್ರೀ ಸಿದ್ಧಲಿಂಗೇಶ್ವರನ ಶೇಷ ಪ್ರಸಾದ ಸೇವನೆಯಿಂದ ಪರಮಾನಂದವನ್ನು ಹೊಂದಿತು. ಶ್ರೀ ಸಿದ್ಧಲಿಂಗೇಶ್ವರನು ಕಗ್ಗೆರೆಯ ಪುಷ್ಪಾವಟಿಯೊಳು ಹುತ್ತದಲ್ಲಿ ತಪಮಂಗೈದ ಕಾರಣ ತೋಂಟದಾರ್ಯ ಎಂಬ ಹೆಸರಿನಿಂದ ಜಗತ್ತಿನಲ್ಲಿ ಸುಪ್ರಸಿದ್ಧರಾದರು. ಈ ಪ್ರಕಾರವಾಗಿ ತೋಂಟದಾರ್ಯರು ನಂಬೆಣ್ಣಸೆಟ್ಟಿ ಮೊದಲಾದ ಸದ್ಭಕ್ತರು ಮಾಡುವ ಭಕ್ತಿಯನ್ನು ಸವಿಯುತ್ತಾ ಆನಂದದಿಂದ ಕಗ್ಗೆರೆಯಲ್ಲಿ ಇರುತ್ತಿದ್ದರು. ದೂರದಿಂದ ಭಕ್ತರು ಬಂದು ಮಹಾಸ್ವಾಮಿಯ ದರ್ಶನ ಮಾಡಿಕೊಂಡು ಸದ್ಭಕ್ತ ಸಂಪ್ರೀತನೇ, ಸುಗುಣೋಪೇತನೇ, ಜಗತ್ಕುಟುಂಬನೇ, ಪರಂಜ್ಯೋತಿಕಾರನೇ, ಕಾರುಣ್ಯ ಪಾರಾವಾರನೇ, ಭೂತಾಳಧೀಶನೇ, ಶ್ರೀ ಸಿದ್ಧೇಶನೇ, ನಮ್ಮನ್ನು ಕೃಪೆಯಿಂದ ಕಾಪಾಡು, ಕೃಪಾದೃಷ್ಟಿಯಿಂದ ನೋಡಿ ಕರುಣೆಯಿಂದ ಕಾಪಾಡು, ನಮ್ಮನ್ನು ಕೃಪೆಯಿಂದ ಕಾಪಾಡು ಕಾಪಾಡು ಎಂದು ಭಕ್ತಿಯಿಂದ ಬೇಡಿಕೊಳ್ಳುತ್ತಿದ್ದರು. ಭಜಿಸುವ ಭಕ್ತ ಕೋಟಿಯನ್ನು ಕೃಪಾದೃಷ್ಟಿಯಿಂದ ನೋಡಿ ಅವರಿಗೆ ಆಶೀರ್ವದಿಸುತ್ತಾ ಅವರ ಹೃದಯಾಂಧಕಾರವನ್ನು ಹೊಡೆದೋಡಿಸುತ್ತಾ ಶಿವತತ್ವವನ್ನು ಅವರಿಗೆ ತಿಳಿಸುತ್ತಾ ಮುಕ್ತಿಯನ್ನು ದಯಪಾಲಿಸುತ್ತಾ ಸಾಕ್ಷಾತ್ ಪರಶಿವ ಸ್ವರೂಪರಾಗಿ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳವರು ಕಗ್ಗೆರೆಯಲ್ಲಿ ಶಿವಾನಂದದಲ್ಲಿ ಇರುತ್ತಿದ್ದರು.